ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಮದ್ದೂರು ಗ್ರಾಮದ ಸವಿತಾ ಸಮಾಜದ ಜನ ಸತ್ತ ಹೆಣವನ್ನ ಹೂಳಲು ಸುವರ್ಣಾವತಿ ನದಿಯನ್ನ ದಾಟಿ ಹೋಗುವ ಅನಿವಾರ್ಯತೆ ಇದ್ದು ಇಲ್ಲಿಗೆ ಸೇತುವೆ ನಿರ್ಮಿಸುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಗ್ರಾಮದ ಸುವರ್ಣಾವತಿ ನದಿಯಾಚೆ ಇವರ ಸ್ಮಶಾನವಿದೆ. ಇಲ್ಲಿಗೆ ಹೆಣವನ್ನ ಹೂಳಲು ನೀರು ಹಚ್ಚಿದ್ರೆ ದಡದ ಆಚೆ ಹೋಗಲು ಆಗದ ಪರಿಸ್ಥಿತಿ ಇದೆ. ಸೋಮವಾರ ಗ್ರಾಮದ ಮಹದೇವ ಶೆಟ್ಟಿ ಎಂಬುವರು ನಿಧನ ಹೊಂದಿದ್ದಾರೆ. ಹೊಳೆಯ ದಡದಲ್ಲಿ 1.5 ಎಕರೆ ಜಾಗದಲ್ಲಿ ಇವರ ಸ್ಮಶಾನವಿದೆ. ಹೆಣವನ್ನ ಹರಿತಾ ಇರುವ ನೀರಲ್ಲೇ ತರುವಂತಹ ಪರಿಸ್ಥಿತಿ ಇದೆ. ಅಲ್ಲದೆ ಇಲ್ಲಿ ಪರಿಶಿಷ್ಟರು ಸೇರಿ ಲಿಂಗಾಯತರು, ಸವಿತಾ ಸಮಾಜ, ಜಟ್ಟಿ ವಿಶ್ವಕರ್ಮ ಸೇರಿ ಹಲವು ಜನಾಂಗದ 200ಕ್ಕೂ ಹೆಚ್ಚು ಎಕರೆ ವ್ಯವಸಾಯದ ಭೂಮಿ ಇದೆ. ಆದರೆ ಇಲ್ಲಿಗೆ ಟ್ರ್ಯಾಕ್ಟರ್, ಎತ್ತಿನ ಗಾಡಿ ಸೇರಿ ಇತರೆ ಕೃಷಿ ಪರಿಕರಗಳನ್ನ ಸಾಗಿಸಲು ಸಾಧ್ಯವಾಗದ ಪರಿಸ್ಥಿತಿ ಇದೆ. ಕೂಡಲೇ ಸಂಬಂಧಪಟ್ಟ ಶಾಸಕರು, ಇಲಾಖೆ ಅಧಿಕಾರಿಗಳು ಇಲ್ಲಿಗೆ ಸೇತುವೆ ನಿರ್ಮಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ಕಾಂಗ್ರೆಸ್ ಮುಖಂಡ ಮದ್ದೂರು ಪುರುಷೋತ್ತಮ ಹಾಗೂ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಮದ್ದೂರು ಗ್ರಾಮದ ಸ್ಮಶಾನದ ಸಮಸ್ಯೆ ನನ್ನ ಗಮನಕ್ಕೆ ಬಂದಿದೆ. ಅತಿ ಶೀಘ್ರದಲ್ಲಿ ಎಲ್ಲ ಸಮುದಾಯದವರಿಗೂ ಅನುಕೂಲ ಆಗುವಂತೆ ಸೇತುವೆ ನಿರ್ಮಾಣ ಮಾಡಲಾಗುತ್ತೆ ಎಂದು ಕಾರ್ಯಕ್ರಮವೊಂದರಲ್ಲಿ ಶಾಸಕ ಎಆರ್ ಕೃಷ್ಣಮೂರ್ತಿ ತಕ್ಷಣವೇ ಸೇತುವೆ ನಿರ್ಮಾಣ ಮಾಡುವುದಾಗಿ ಭರವಸೆ ಕೊಟ್ಟಿದ್ದಾರೆ.
ಮಾತಾಡಿ ಮತ್ತ.
ಪುನೀತ್ ಹೊನ್ನೂರು.
ನಮ್ಮ ಸವಿತಾ ಸಮಾಜ ಜನಾಂಗದವರು ಮದ್ದೂರು ಗ್ರಾಮದಲ್ಲಿ ಸಮಾಧಿಗೆ ಅಂತನ್ಬಿಟ್ಟು 1.5 ಎಕರೆ ಜಮೀನನ್ನ ಬಿಟ್ಕೊಂಡಿದ್ದಾರೆ, ತೋಟನ. ಇಲ್ಲಿ ನಮ್ಮ ಜನಾಂಗದವ್ರು ಯಾರೇ ತಿರೋದ್ರು ನಮ್ಮ ಮದ್ದೂರು ಗ್ರಾಮದಲ್ಲಿ ಅವ್ರನ್ನ ತಂದು ಇಲ್ಲೇ ಅಂತ್ಯಕ್ರಿಯೆ ಮಾಡೋದು. ಇಲ್ಲಿ ಹೋದ ಬಾರಿ ಒಂದಿಬ್ಬರು ತಿರೋದಾಗ ಹೊಳೆ ಬಂದು ತುಂಬ ಸಮಸ್ಯೆ ಆಗಿ ಬೇರೆ ಕಡೆ ಅವ್ರನ್ನ ಅಂತ್ಯಕ್ರಿಯೆ ಮಾಡ್ತು. ಹಾಗಾಗಿ ಇಲ್ಲಿ ಬರೋದಕ್ಕೆ ತುಂಬ ಸಮಸ್ಯೆ ಇದೆ. ಹಾಗೆ ಇಲ್ಲಿ ಒಂದು ಸೇತುವೆ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ
ಕ್ಷೇತ್ರದ MLA ಹೇಳಿ, ಸಂಬಂಧಪಟ್ಟ ಅಧಿಕಾರಿಗಳು,
ಸಂಬಂಧಪಟ್ಟಂಥ ಅಧಿಕಾರಿಗಳು ಹಾಗೂ ಜನಪ್ರಿಯ ಶಾಸಕರಾದಂಥ ನಮ್ಮ ಎ ಕೃಷ್ಣಮೂರ್ತಿ ಸಾಹೇಬರು ಅವರು ಹೋದ ಬಾರಿ ಮೀಟಿಂಗಲ್ಲಿ ಹೇಳಿದರು, ಇವಾಗ ಇಲ್ಲಿ ಮದ್ದೂರಿಗೆ ಒಂದು ಸೇತುವೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿಗೆ ಯಾವ ಕಡೆಗೆ ಅಂತ ಗೊತ್ತಿಲ್ಲ. ದಯಮಾಡಿ ನಮ್ಮ ಈ ಭಾಗ ಇಲ್ಲಿಗೆ ಒಂದು ಸೇತುವೆ ಮಾಡಿಕೊಡ್ಬೇಕು. ತುಂಬ ಅನುಕೂಲ ಆಗುತ್ತೆ. ಇಲ್ಲಿ ಬೇರೆ ಜಮೀನುಗಳಿಗೆ ಹೋಗೋರ್ಗೂ ಅನುಕೂಲ ಆಗುತ್ತೆ. ಇಲ್ಲಿ ಊತಾಕೋದಕ್ಕೆ ರುದ್ರಭೂಮಿಗೂ ಅನುಕೂಲ ಆಗುತ್ತೆ. ತುಂಬ ಸಮಸ್ಯೆ ಇದೆ. ನೀರು ಬಂದಂಥ ಸಮಯದಲ್ಲಂತೂ ತುಂಬ ಸಮಸ್ಯೆ ಇದೆ.
ಅಲ್ಲ, ಅವ್ರು ಅಲ್ಲಿ ತಗೊಬರ್ತಾರ, ನಾವಿಲ್ಲ ಅಲ್ಲಿ ತಗೊಬರ್ತಾರ. ನಡ್ರಿ ನಡ್ರಿ, ಬರ್ತಾರ ಬರ್ತಾರ ನೋಡಿ. ಹಿಂದಕ್ಕೆ ತಕಣ, ಹಿಂದಕ್ಕೆ ಎಲ್ಲಿ ಅಲ್ಲಿ ಹೋಯ್ತಿ. ತಗ ತಗ ತಗ. ಆಗ.
ಮಾತಾಡಿಸ್ತೀನಿ ಅಲ್ಲೇ.
ಸ್ಮಶಾನಕ್ಕೆ ಹೋಗಕ್ಕೆ ಜಾಗ ಇಲ್ಲ ಇಲ್ಲಿ.
ನೀವೇ ಮಾತಾಡ್ತೀರಾ?
ಇದು ಮದ್ದೂರು ತಾನೆ?
ಹಾಂ, ಮದ್ದೂರು.
ಏನು ಹೇಳ್ಬೇಕು ಯಳಂದೂರು?
ಇರಿ ಇರಿ, ಹೇಳ್ಕೊಡ್ತೀನಿ ಇರಿ. ನನ್ನ ಹೆಸರು ಪುರುಷೋತ್ತಮ ಅಂತೇಳಿ. ಇದು ಚಾಮರಾಜನಗರ ಡಿಸ್ಟಿಕ್ಕು ಯಳಂದೂರು ತಾಲೂಕು ಮದ್ದೂರು ಗ್ರಾಮದಲ್ಲಿ ಇವತ್ತು ಮಹಾದೇವ್ ಶೆಟ್ಟಿ ಅಂತಂದ್ಬಿಟ್ಟು ಸವಿತಾ ಸಮಾಜದ ಮುಖಂಡರೊಬ್ಬರು ತೀರೋಗಿದ್ರು.
ನಿಂತ್ಕೊ ನಿಂತ್ಕೊ.
ಇವತ್ತು ಅವ್ರನ್ನ ಬಾಡಿ ತಗೊಬರ್ಬೇಕಾದ್ರೆ ಇಲ್ಲಿ ಸುಮಾರು ವರ್ಷಗಳಿಂದ ಒಂದು ಸೇತುವೆ ಇಲ್ಲದೆ ತುಂಬ ತೊಂದರೆ ಆಗ್ತಾಯಿದೆ. ಆಮೇಲೆ ಈ ಭಾಗದಲ್ಲಿ ಒಂದು 60ರಿಂದ 100, 150 ಎಕರೆ ಜಮೀನವ್ರಿಗೆ ಹೋಗಿ ಬರೋದಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ದಯಮಾಡಿ ಕ್ಷೇತ್ರದ ಶಾಸಕರು, ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಪರಿಶೀಲಿಸಿ ಇಲ್ಲೊಂದು ಸೇತುವೆ ಆಗಬೇಕು ಮತ್ತು ಇಲ್ಲಿ ತಿರುಗಾಡೋಕ್ಕೆ ಒಂದು ದಾರಿ ವ್ಯವಸ್ಥೆ ಆಗಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಇದೊಂದು ಮಾಡಿಕೊಡ್ಬೇಕು ಅಂತೇಳಿ ತಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀನಿ.